ಎಲ್ಲರಿಗೂ ನಮಸ್ತೆ. ಮಂಗಳವಾರ ಅಂದರೆ ನಾಳೆ ಬರುವ ಅಂಗಾರಕ ಸಂಕಷ್ಟಮಿ. ಆಗಸ್ಟ್ ತಿಂಗಳ ಮಂಗಳವಾರದ ಸಂಕಷ್ಟಮಿ ಚತುರ್ಥಿ 12ರಂದು ಬರುತ್ತದೆ. ಇದನ್ನು ಅಂಗಾರಕ ಸಂಕಷ್ಟಮಿ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದು ಮಂಗಳವಾರದಂದು ಬರುತ್ತದೆ ಮತ್ತು ಇದು ಗಣೇಶನಿಗೆ ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಇದರ ಪೂಜಾ ವಿಧಾನವನ್ನು ನೋಡ್ಕೊಂಬರೋಣ. ಸಂಕಷ್ಟಮಿ ಚತುರ್ಥಿಯ ದಿನ ಭಗವಾನ್ ಗಣೇಶನಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮುಖ್ಯವಾಗಿ ಓಂ ಗಂ ಗಣಪತಯೇ ನಮಃ ಮತ್ತು ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ್ ಸರ್ವಜನ್ ಜನ್ಮೇ ವಶಮನಾಯೇ ಸ್ವಾಹ ಎಂಬ ಮಂತ್ರಗಳನ್ನು ಪಠಿಸುವುದು ಉತ್ತಮ. ಓಂ ಗಂ ಗಣಪತಯೇ ನಮಃ ಇದು ಗಣೇಶನಿಗೆ ನಮಸ್ಕರಿಸುವ ಮತ್ತು ಅವನ ಗುಣಗಳನ್ನು ಸ್ತುತಿಸುವ ಒಂದು ಸರಳವಾದ ಆದರೆ ಶಕ್ತಿಯುತವಾದ ಮಂತ್ರವಾಗಿದೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ್ ಸರ್ವಜನ್ ಜನ್ಮೇ ವಶಮನಾಯೇ ಸ್ವಾಹ. ಈ ಮಂತ್ರವು ಗಣೇಶನ ಆಶೀರ್ವಾದ, ಸಂಪತ್ತು ಮತ್ತು ಯಶಸ್ಸನ್ನು ಕೋರುತ್ತದೆ. ಮಂಗಳವಾರದಂದು ಉಪವಾಸದ ಬಗ್ಗೆ ನೋಡೋದಾದರೆ, ಬೆಳಗಿನಿಂದ ಸಂಜೆಯವರೆಗೆ ಉಪವಾಸ ಮಾಡಿ. ಚಂದ್ರೋದಯದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿದ ನಂತರ ಉಪವಾಸವನ್ನು ಮುರಿಯಿರಿ. ಎರಡನೇದಾಗಿ ಸ್ನಾನ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ. ಮೂರನೇದಾಗಿ ಗಣೇಶನ ಪೂಜೆ. ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಸ್ವಚ್ಛಗೊಳಿಸಿ ಪೂಜಾ ಸ್ಥಳವನ್ನು ಅಲಂಕರಿಸಿ. ಗಣೇಶನಿಗೆ ಹೂವು, ಹಣ್ಣು, ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಅರ್ಪಿಸುವುದು ಒಳ್ಳೆಯದು. ನಾಲ್ಕನೇದಾಗಿ ಗಣೇಶನ ಮಂತ್ರ ಪಠಣೆ. ಮೊದಲೇ ತಿಳಿಸಿದ ಹಾಗೆ ಯಾವುದಾದರೂ ಒಂದು ಮಂತ್ರವನ್ನು ಪಠಣೆ ಮಾಡಬಹುದು. ಗಣೇಶ ಅಥರ್ವಶೀರ್ಷ ಅಥವಾ ಗಣೇಶ ಸ್ತೋತ್ರವನ್ನು ಪಠಿಸಿ. ಐದನೇದಾಗಿ ದೀಪ ಬೆಳಗಿಸುವುದು. ಗಣೇಶನ ಮುಂದೆ ದೀಪ ಬೆಳಗಿಸಿ ಆರತಿ ಮಾಡಿ. ಆರನೇದಾಗಿ ಕಥಾಶ್ರವಣ. ಸಂಕಷ್ಟಮಿ ಚತುರ್ಥಿಯ ಕಥೆಯನ್ನು ಕೇಳಿ ಅಥವಾ ಓದಿ. ಏಳನೇದಾಗಿ ಚಂದ್ರೋದಯ. ಚಂದ್ರೋದಯದ ಸಮಯದಲ್ಲಿ ಚಂದ್ರನನ್ನು ನೋಡಿ ಅರ್ಘ್ಯವನ್ನು ಅರ್ಪಿಸಿ. ಎಂಟನೇದಾಗಿ ಉಪವಾಸ ಮುಕ್ತಾಯ. ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿದ ನಂತರ ನಿಮ್ಮ ಉಪವಾಸವನ್ನು ಮುಗಿಸಿ. ನಾಳೆ ಬರುವ ಅಂಗಾರಕ ಮಂಗಳವಾರದ ಸಂಕಷ್ಟಮಿ ತುಂಬ ಶ್ರೇಷ್ಠವಾಗಿದೆ. ಅಂಗಾರಕ ಸಂಕಷ್ಟಮಿ ಚತುರ್ಥಿ ಗಣೇಶನಿಗೆ ಅತ್ಯಂತ ಮಂಗಳಕರವಾದ ದಿನವಾಗಿದೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ.
ಈ ದಿನ ಗಣೇಶನಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರಿಂದ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಮೊದಲನೇದಾಗಿ ಸಂಕಷ್ಟಮಿ ಮಾಡುವವರು ನಾಳೆಯ ಒಳ್ಳೆಯ ದಿನದಲ್ಲಿ ನೀವು ಶುರು ಮಾಡಬಹುದು. ಎಲ್ಲರಿಗೂ ಶುಭವಾಗಲಿ. ಓಂ ಗಂ ಗಣಪತಯೇ ನಮಃ.